ನಮ್ಮ ಈ ತಂಡದ ಈ ಮೊದಲನೆಯ ಒಂದು ಇದು ಪ್ರೆಸ್ ಮೀಟ್ ಆಗಿದೆ. ನಮ್ಮ ತಂಡದ ಉದ್ದೇಶ ಬಿಜಾಪುರ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಗುರುತಿಸಿ ರೈತ ಸಂಘಟನೆಯನ್ನು ಮಾಡಿ ರೈತರ ಸಮಸ್ಯೆಗಳನ್ನು ಸರ್ಕಾರದ ಮುಂದಿಟ್ಟು ರೈತ ಚಳವಳಿಯನ್ನು ಮಾಡಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ನಮ್ಮ ಟೀಮ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಮುಂದಿನ ದಿನಮಾನದಲ್ಲಿ. ಒಟ್ಟಾಗಿ ನಾವು ಪತ್ರಿಕಾ ಪತ್ರಿಕೆ ಗೋಷ್ಠಿನ ಕರೆದ ಉದ್ದೇಶ, ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರೈತ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು ಇದನ್ನು ಬಿತ್ತರಿಸಬೇಕು, ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈಗ ಮೊದಲನೇದಾಗಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಸುಮಾರು ಐವತ್ಮೂರು ಲಕ್ಷ ರೈತರಿಗೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಏಳು ಕೋಟಿಯಷ್ಟು ಹಣವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದಂಥ ಬಿ ಎಸ್ ಯಡಿಯೂರಪ್ಪ ಸರ್ಕಾರದಲ್ಲಿ ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಒಂದು ಯೋಜನೆ ಇತ್ತು. ಅದನ್ನು ಹಿಂತೆಗೆದುಕೊಳ್ಳುವ ಮೂಲಕ ರೈತರಿಗೆ ಒಂದು ದೊಡ್ಡ ಅನ್ಯಾಯವನ್ನು ಮಾಡಿದೆ. ಅದೇ ಅದೇ ಜೊತೆಗೆ ಇನ್ನೊಂದು, ಈ ಹೆಣ್ಣು ಮಕ್ಕಳಿಗೆ ಬಸ್ಸಿನ ಪ್ರಯಾಣವನ್ನು ಏನು ಉಚಿತ ಮಾಡ್ಯಾರ, ಅದ್ರ ಬಗ್ಗೆ ನಮ್ಗೆ ಇರೋದಿಲ್ಲ. ಬೇಕಾದ್ರೆ ಗಂಡಸರಿಗೂ ನೀವು ನೀವು ಬೇಕಾದ್ರೆ ಉಚಿತ ಕೊಟ್ಟರು ಕೊಡ್ರಿ, ಉಚಿತ ಸೇವೆ ಪ್ರಾರಂಭಿಸ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಇವತ್ತು ರೈತ ತಂದೆ ತಾಯಿಗಳಿಗೆ ಏನದ ಪರಿಸ್ಥಿತಿ, ಅವರು ತಾವು ಬಸ್ಸಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಅವರು ನಿಮ್ಮಿಂದ ಬಯಸಿಲ್ಲ. ಅವರ ಮಕ್ಕಳ ಭವಿಷ್ಯಕ್ಕಾಗಿ ಆ ರೈತ ಪೀಳಿಗೆ ಇವತ್ತು ಒದ್ದಾಡ್ತಾ ಇದೆ, ಕಷ್ಟ ಪಡ್ತಾ ಇದೆ. ಇವತ್ತು ಆ ರೈತನ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಇವತ್ತು ಆ ಬಸ್ಸಿನಲ್ಲಿ ಕಿಟಕಿಗೆ ಜೋತ್ ಬಿದ್ದು ಹೋಗ್ತಕ್ಕಂಥದ್ದು, ಆ ಬಸ್ಸಿನ ಒಳಗೆ ಭಾಳ ಗದ್ದಲದಲ್ಲಿ ಸಿಕ್ಕೊಂಡು ಹೋಗಿ ಶಾಲೆಗೆ ಹೋದಾಗ ಆ ಮಕ್ ಮಗುವಿನ ಪರಿಸ್ಥಿತಿ ಯಾವ ರೀತಿ ಇರ್ತದೆ, ಅದನ್ನು ಸರಿಯಾಗಿ ಅವರು ಅಲ್ಲಿ ಅಭ್ಯಾಸವನ್ನು ತಿಳ್ಕೊಳ್ಳೋಕೆ ಆಗ್ತದೆ ಅಂತ ಮುಂದೆ ಮರಳಿ ಮನೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನೆನ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನಾವು ಸರ್ಕಾರದ ಒಂದು ಒತ್ತಡ ಅಂದರೆ ನೀವು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಹೆಚ್ಚು ನೀವು ಒತ್ತು ಕೊಡಬೇಕಾಗಿದೆ. ಅದಕ್ಕಾಗಿ ಆ ಬಸ್ಸಿನ ವ್ಯವಸ್ಥೆಯನ್ನು ಸಪ್ರೇಟಾಗಿ ಮಕ್ ರೈತರ ಮಕ್ಕಳಿಗಾಗಿ ಬಸ್ಸಿನ ವ್ಯವಸ್ಥೆಯನ್ನು ನೀವು ಮಾಡಬೇಕು ಅಂತಕ್ಕಂಥ ಒತ್ತಾಯನೂ ಕೂಡ ನಾವು ಸರ್ಕಾರ ಮೇಲಿದೆ. ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿಯವರು ಭಾರತ್ ಮತ್ತು ಭಾರತೀಯ ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದಂಥ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರ ಆದೇಶದ ಮೇರೆಗೆ ನನ್ನನ್ನು ಬಿಜಾಪುರ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಯಾರ. ನನ್ನ ಡೊಳ್ಳಿಯವರು ಅದಾರ. ಉಪಾಧ್ಯಕ್ಷರಾಗಿ ಇವತ್ತು ಪಾಂಡು ಸೌಕಾರ್ ಅವರು, ಕೆಂಗಾಳ್ ಅವರು, ಅದೇ ರೀತಿ ನಮ್ಮ ಪರ್ಸಪ್ಪಗಳು ಸಹೋದರಿ ಪರ್ಸಪ್ಪಗಳವರು, ನಮ್ಮ ಕಾರ್ಯದರ್ಶಿಯಾಗಿ ಟಿ ಜಿ ಬಿರಾದರ್ ವಕೀಲರು ನಮ್ಮ ಜೊತೆ ಇದ್ದಾರೆ.